ಹಾಯ್ ಎವ್ರಿವನ್, ನಮಸ್ಕಾರ. ನೀವೊಬ್ಬ ಡೆವಾಪ್ಸ್ ಇಂಜಿನಿಯರಾ ಅಥವಾ ಡೆವಾಪ್ಸ್ ಇಂಜಿನಿಯರ್ ಆಗಬೇಕು ಅಂತ ಅನ್ಕೊಂಡಿದ್ದೀರಾ? ನಿಮಗೆ ಅದಕ್ಕೆ ಬೇಕಾಗಿರೋ ಟೂಲ್ಸ್ ಮತ್ತು ಎಸೆನ್ಷಿಯಲ್ ಗಿಟ್ ರೆಪಾಸಿಟರೀಸ್ ಯಾವ್ದ್ಯಾವುದು ಅಂತ ಗೊತ್ತಾ? ಗೊತ್ತಿಲ್ಲ ಅಂತಂದರೆ please don't worry, this is the place for you. ಇವತ್ತಿನ ವಿಡಿಯೋ ಅಲ್ಲಿ top ten and essential Git repositories and tools ಯಾವ್ದ್ಯಾವುದು ಅಂತ ಹೇಳ್ತಾ ಇದ್ದೀನಿ. ಇವತ್ತು ನಾನು ಮೆನ್ಷನ್ ಮಾಡ್ತಿರೋ ಎಲ್ಲ tools and Git repositories, it's a must know for all DevOps engineers. ಇದರಲ್ಲಿ ಲಾಸ್ಟ್ ಒನ್ ಯಾವ್ದು ಮೆನ್ಷನ್ ಮಾಡ್ತೀನೋ ಅದನ್ನು ಮಿಸ್ ಮಾಡಲೇಬೇಡಿ. So stay tuned. So first one, Ansible. Ansible ಏನು ಅಂತಂದರೆ ConfigurationManagement and automation tool. So ಇದು ಏನಕ್ಕೆ ಎಸೆನ್ಷಿಯಲ್ ಅಂತ ಹೇಳ್ತೀನಿ. ಫಸ್ಟ್ಲಿ ಡಿಪ್ಲಾಯ್ಮೆಂಟ್ನ ತುಂಬ ಸಿಂಪ್ಲಿಫೈ ಮಾಡುತ್ತೆ. ಹಾಗೆ ಅಪ್ಲಿಕೇಶನ್ಸ್, ಸರ್ವರ್ಸ್, ಇನ್ಫ್ರಾಸ್ಟ್ರಕ್ಚರ್ ನಮ್ಗೆ ಏನೇನು ಬೇಕಾಗುತ್ತೆ ಅದಷ್ಟನ್ನು ಮ್ಯಾನೇಜ್ ಮಾಡೋದು ತುಂಬ ಸಿಂಪ್ಲಿಫೈ ಮಾಡುತ್ತೆ. So this is about Ansible. ಇದ್ರದ್ದು ಗಿಟ್ ರೆಪಾಸಿಟರಿ ನೇಮ್ ಕೂಡ ಆನ್ಸಿಬಲ್ ಅಂತಲೇ ಇದೆ. Next one is Terraform. Terraform ಒಂದು infrastructure as a code. So ಈ ಟೂಲ್ ಯೂಸ್ ಮಾಡಿ ಡಿಪ್ಲಾಯ್ಮೆಂಟ್ ಪ್ರಾಸೆಸ್ನ ಆಟೋಮೇಟ್ ಮಾಡ್ಬೋದು. ಇದ್ರದ್ದು ಕೂಡ ಗಿಟ್ ಹಬ್ ಲಿಂಕ್ ಒಂದಿದೆ. ಗಿಟ್ ಹಬ್ ರೆಪಾಸಿಟರಿ ನೇಮ್ ಏನು ಅಂತಂದ್ರೆ ಟೆರಾಫಾರ್ಮ್ ಅಂತಾನೆ ಇದೆ. Next one is Docker. Docker ಏನು ಅಂತಂದ್ರೆ ನಿಮ್ಮ ಅಪ್ಲಿಕೇಶನ್ ಮತ್ತೆ ಅಪ್ಲಿಕೇಶನ್ ರಿಲೇಟೆಡ್ ಏನೇನು ಲೈಬ್ರರೀಸ್ ಇರುತ್ತೆ ಅದೆಲ್ಲದನ್ನು ಒಂದು ಕಂಟೈನರ್ಗೆ ಹಾಕಿ ಕಂಟೈನರೈಸ್ ಮಾಡ್ಬೋದು. ಸೊ ಇದರಿಂದ ಏನಾಗುತ್ತೆ, it is very scalable, different ಎನ್ವೈರ್ಮೆಂಟ್ಸಲ್ಲಿ ಆ ಅಪ್ಲಿಕೇಶನ್ನ ರನ್ ಮಾಡ್ಬೋದು. So this is about Docker. ಡಾಕರ್ದು ಕೂಡ ಗಿಟ್ ಹಬ್ ರೆಪಾಸಿಟರಿ ಇದೆ, named as Docker. Next one is Kubernetes. Kubernetes ಒಂದು ಕಂಟೈನರ್ ಆರ್ಕೆಸ್ಟ್ರೇಷನ್ ಸಿಸ್ಟಮ್. ಸೊ ಇದು ಕಂಟೈನರ್ಸಲ್ಲಿ ಏನೇನು ವರ್ಕ್ಲೋಡ್ಸ್ ಇರುತ್ತೆ ಅದನ್ನು ಮ್ಯಾನೇಜ್ ಮಾಡುತ್ತೆ. ಕಂಟೈನರೈಸ್ಡ್ ಅಪ್ಲಿಕೇಶನ್ಸ್ಗೆ ಏನೇನು ಬೇಕಾಗುತ್ತೆ ಅದಕ್ಕೊಂದು ಪ್ಲ್ಯಾಟ್ಫಾರ್ಮ್ನ ಕೊಡುತ್ತೆ. So this is Kubernetes. ಇದ್ರದ್ದು ಕೂಡ ಒಂದು ಗಿಟ್ ರೆಪಾಸಿಟರಿ ಇದೆ, that is also known as Kubernetes. Next one is Jenkins. Jenkins ಒಂದು ಆಟೋಮೇಷನ್ ಸರ್ವರ್. ಒಂದು ಪ್ರಾಡಕ್ಟ್ನ ಟೆಸ್ಟ್ ಮಾಡೋಕ್ಕೆ, ಡಿಪ್ಲಾಯ್ ಮಾಡೋಕ್ಕೆ ಮತ್ತು ಬಿಲ್ಡ್ ಮಾಡೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಜೆನ್ಕಿನ್ಸ್ ಏನು ಮಾಡುತ್ತೆ ಅಂತಂದರೆ ಡೆವಾಪ್ಸಲ್ಲಿರೋ very very important concept C I and C D, that is continuous integration and continuous deployment or delivery, ಈ ಪ್ರಾಸೆಸ್ನ ಸ್ಟ್ರೀಮ್ಲೈನ್ ಮಾಡುತ್ತೆ, ಇದಿಷ್ಟನ್ನು ಆಟೋಮೇಟ್ ಮಾಡುತ್ತೆ. So this is very essential for a lot of DevOps tasks. Next one Prometheus. ಇದೊಂದು ಕ್ಲೌಡ್ ನೇಟಿವ್ ಅಪ್ಲಿಕೇಶನ್ಸ್ನ ಮಾನಿಟರ್ ಮಾಡೋಕ್ಕೆ ಒಂದು ಸಿಸ್ಟಮ್. ಸೊ ಇದೇನು ಮಾಡುತ್ತೆ ಅಂತಂದರೆ ನಮ್ಮ ಅಪ್ಲಿಕೇಶನ್ಸ್ದು ಪರ್ಫಾರ್ಮೆನ್ಸ್ ಹೇಗಿದೆ ಮತ್ತು ಅದ್ರ ಹೆಲ್ತ್ ಹೇಗಿದೆ ಅಂತ ಮಾನಿಟರ್ ಮಾಡುತ್ತೆ. It is a very flexible and scalable way to monitor our application. Next one is Grafana. Grafana ಒಂದು ಡೇಟಾ ವಿಜುವಲೈಸೇಷನ್ ಟೂಲ್. ಸೊ ಇಲ್ಲಿ ನಾವು ಡ್ಯಾಶ್ ಬೋರ್ಡ್ಸ್ನ ಕ್ರಿಯೇಟ್ ಮಾಡ್ಬೋದು ಮತ್ತು ಪ್ರೊಮಿಥಿಯಸ್ ಡೇಟಾ ಏನಿದೆ ಅದಕ್ಕೆಲ್ಲ ಅಲರ್ಟ್ ಕ್ರಿಯೇಟ್ ಮಾಡ್ಬೋದು. ಇದು ಏನಕ್ಕೆ ಎಸೆನ್ಷಿಯಲ್ ಅಂತ ಅಂದರೆ ನಮ್ಮ ಡೇಟಾ ಏನಿದೆ ಅದನ್ನು ಮಾನಿಟರ್ ಮಾಡ್ಬೋದು, ವಿಜುವಲೈಸ್ ಮಾಡ್ಬೋದು. ಇದನ್ನು ವೆರಿ ವೆರಿ ಮೀನಿಂಗ್ಫುಲ್ ವೇ ಮತ್ತು ವೆರಿ ಅಂಡರ್ಸ್ಟ್ಯಾಂಡಿಂಗ್ ವೇ ಅಲ್ಲಿ ನಾವು ಅರ್ಥ ಮಾಡ್ಕೊಳ್ಬೋದು. So this is why Grafana is very essential. Jenkins, Prometheus and Grafana ಇದು ಮೂರರ್ದು ಟೂಲ್ ನೇಮನ್ನೇ GitHub repository name. So it is very easy to identify. Next one is O P A, that is Open Policy Agent.
ಸೊ ಇದೊಂದು ಪಾಲಿಸಿ ಏಜೆಂಟ್ ಅಥವಾ ಪಾಲಿಸಿ ಇಂಜಿನ್ ಅಂತಲೂ ಕರಿಬೋದು. ಸೊ ಇದೇನು ಮಾಡುತ್ತೆ ಅಂತಂದರೆ ಡಿಫ್ರೆಂಟ್ ಕ್ಲೌಡ್ ನೇಟಿವ್ ಎನ್ವೈರ್ಮೆಂಟ್ಸಲ್ಲಿ ಪಾಲಿಸೀಸ್ನ ಎನ್ಫೋರ್ಸ್ ಮಾಡುತ್ತೆ. ಇವಾಗ ನಮ್ಮದು ಅಪ್ಲಿಕೇಶನ್ಗಾಗಿರಲಿ, ಇನ್ಫ್ರಾಸ್ಟ್ರಕ್ಚರ್ಗಾಗಿರಲಿ ಸೆಕ್ಯೂರಿಟಿ ಬೇಕಾಗುತ್ತೆ ಮತ್ತು ರೀಇನ್ಫೋರ್ಸ್ಮೆಂಟ್ಸ್ ಬೇಕಾಗುತ್ತೆ. ಸೊ ಅವಾಗ ಈ ಒ ಪಿ ಎ ತುಂಬ ಹೆಲ್ಪ್ ಆಗುತ್ತೆ. Next one is WeaveNet. So ಇದೊಂದು ನೆಟ್ವರ್ಕಿಂಗ್ ಸೊಲ್ಯೂಷನ್ ಫಾರ್ ಕೂಬರ್ನೆಟಿಸ್. ಇವಾಗ ಕಂಟೈನರ್ಸ್ ಮಧ್ಯ ನೆಟ್ವರ್ಕ್ ಬೇಕಾಗುತ್ತೆ ಕಮ್ಯುನಿಕೇಟ್ ಮಾಡೋದಕ್ಕಂತ. ಅಲ್ಲಿ ನಮಗೆ ಸ್ಕೇಲೆಬಲ್, ವೆರಿ ಸೆಕ್ಯೂರ್ ನೆಟ್ವರ್ಕ್ ಬೇಕಾಗುತ್ತೆ. That is where WeaveNet comes. ಹಾಗೆ ಕೂಬರ್ನೆಟಿಸ್ ಕ್ಲಸ್ಟರ್ಸಲ್ಲಿ ನೆಟ್ವರ್ಕ್ ಟ್ರಾಫಿಕ್ ಫಾರ್ಮ್ ಆದಾಗ ಅದು ಸಿಂಪ್ಲಿಫೈ ಮಾಡುತ್ತೆ. So this is about WeaveNet. ಈಗ ಲಾಸ್ಟ್ ಒನ್, ಇದನ್ನು ಮಿಸ್ ಮಾಡೋ ಹಾಗೆ ಇಲ್ಲ. ಅದ್ಯಾವುದು ಅಂತಂದರೆ ಕೇಯೋಸ್ ಮಂಕಿ. ಸೊ ಕೇಯೋಸ್ ಅಂತ ಕೇಳಿದ ತಕ್ಷಣ ಗೊತ್ತಾಗುತ್ತೆ ಏನೋ ತೊಂದರೆ ಮಾಡ್ತಿದೆ ಅಂತಂತ. ಸೊ ನಿಮ್ಮ ಸಿಸ್ಟಮ್ಗೆ ಕೇಯೋಸ್ನ ಇಂಟ್ರಡ್ಯೂಸ್ ಮಾಡುತ್ತೆ. ಯಾಕೆ ಅಂತಂದರೆ ನಿಮ್ಮ ಸಿಸ್ಟಮಲ್ಲಿ ಏನಾದರೂ ಫೇಲ್ಯೂರ್ಸ್ ಆಗತ್ತಾ ಅಥವಾ ಏನಾದರೂ ಅಡ್ರೆಸ್ ಮಾಡಬೇಕಾಗತ್ತಾ ಅಂತ ಫಸ್ಟೇನೆ ಐಡೆಂಟಿಫೈ ಮಾಡುತ್ತೆ. ಅದು ಯಾವಾಗ ಯೂಸರ್ಸ್ಗೆ ಗೊತ್ತಾಗೋದಕ್ಕೂ ಮುಂಚೆ. So that is why we need this Chaos Monkey. I hope ಇವತ್ತು ಮೆನ್ಷನ್ ಮಾಡಿದ ಎಲ್ಲ ಟೂಲ್ಸ್ ಆ್ಯಂಡ್ ಗಿಟ್ ರೆಪಾಸಿಟ್ರೀಸ್ ನಿಮಗೆ ಹೆಲ್ಪ್ ಆಗುತ್ತೆ. ಇದನ್ನು ಬಿಟ್ಟು ನಿಮಗೆ additional tools and Git repositories ಗೊತ್ತು ಅಂತಂದರೆ ಪ್ಲೀಸ್ ಕಾಮೆಂಟ್ಸಲ್ಲಿ ಮೆನ್ಷನ್ ಮಾಡಿ. ಈ ವಿಡಿಯೋ ಅಲ್ಲಿ ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಕಾಮೆಂಟ್ಸಲ್ಲಿ ಮೆನ್ಷನ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೆ ಶೇರ್ ಮಾಡಿ ಆ್ಯಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೆಕ್ಸ್ಟ್ ವಿಡಿಯೋಲಿ ಇದೇ ಥರ ಏನಾದರೂ ಹೊಸದಾಗಿ ಕಲ್ತ್ಕೊಳ್ಳೋಣ. ಅಲ್ಲಿವರೆಗೂ ಕಲಿತಾ ಇರಿ, ಎಕ್ಸ್ಪ್ಲೋರ್ ಮಾಡ್ತಾ ಇರಿ. ಬಾಯ್.